ಇಪ್ಪತ್ತ ಇಪ್ಪತ್ತಾರು ಸಾವಿರಕ್ಕೆ ಆದ್ವು ನೋಡಿ ಜೋಡಿ, ಇಪ್ಪತ್ತಾರು ಸಾವಿರ ಮರಿ, ಜೋಳ ಮರಿ ಒಳ್ಳೆ ಚೆನ್ನಾಗಿದಾವೆ ಮರಿ. ಹಾ, ಏನ್ ಹೇಳ್ತಿದ್ದೀರಾ ಮರಿ?
ಒಂಬತ್ತುವರೆ ಹೇಳ್ತಾ ಇದ್ದೀವಿ.
ಒಂಬತ್ತುವರೆ. ಹಾಯ್ ಫ್ರೆಂಡ್ಸ್, ಇವತ್ತು ಶಿಕಾರಿಪುರ ಮಾರ್ಕೆಟಿಗೆ ಬಂದಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ. ಹಾಂ, ಏನು ಹೇಳ್ತಿದ್ದೀರಾ ಮರಿ? ಅಣ್ಣ, ಏನು ಹೇಳ್ತಿದ್ದೀರಾ ಮರಿ? ಹಾಂ, ಎಂಟೂವರೆ ಒಂಬತ್ತು, ಎಂಟೂವರೆ ಸಾವಿರ ಒಂಬತ್ತು ಸಾವಿರ ಹೇಳ್ತಾರೆ ನೋಡಿ. ಏ ಅಪ್ಪಿ, ಮರಿ ಏನು ಹೇಳ್ತಿದ್ಯಾ? ಒಂಬತ್ತುವರೆ ಹತ್ತು ಸಾವಿರ. ಮರಿ ಚೆನ್ನಾಗಿದಾವೆ. ಏ ಮಾವ, ಏನು ಹೇಳ್ತಿದ್ದೀರಾ?
ಹದಿಮೂರು ರೂಪಾಯಿ.
ಹದಿಮೂರುವರೆ, ಹದಿಮೂರುವರೆ ಸಾವಿರ ಹೇಳ್ತಾರೆ ನೋಡಿ. ಒಳ್ಳೆ ಹೈಟ್ ಬೀಸ್ ಮರಿ ಇದಾವೆ ನೋಡ್ರಿ. ಎಲ್ಲ ಕಂಪ್ಯೂಟರ್ ಮರಿ, ಒಳ್ಳೆ ಹೈಟ್ ಬೀಸ್ ಇದಾವೆ, ಲೆಂತ್ ಇದಾವೆ ಮರಿ ಜೋಳ. ಏ ಅಪ್ಪಿ, ಏನ್ ಹೇಳ್ತಿದ್ಯಾ ಮರಿ? ಏನ್ ಹೇಳ್ತಿದ್ಯಾ ಮರಿ?
ಹದಿನಾರುವರೆ.
ಹದಿನಾಲ್ಕುವರೆ, ಹದಿನಾರುವರೆ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀಯಾ?
ಹದಿನೈದು ಹದಿನಾಲ್ಕುವರೆ.
ಹದಿನಾಲ್ಕುವರೆ, ಹದಿನೈದು ಸಾವಿರ ಬಂದ್ರೆ ಬಿಡ್ತಾನಂತ ನೋಡ್ರಿ. ಒಳ್ಳೆ ಸೈಜ್ ಇದಾವೆ ಮರಿಗಳು, ದೊಡ್ಡ ದೊಡ್ಡ ಇದಾವೆ ನೋಡಿ. ಓ, ಏನ್ ಹೇಳ್ತಿದ್ದೀರಾ ಮರಿ?
ಕೇಳೋಣ, ಇವು ಹನ್ನೆರಡುವರೆ, ಹದಿಮೂರುವರೆ, ಹತ್ತುವರೆ.
ಹತ್ತುವರೆಯಿಂದ ಹದಿಮೂರುವರೆವರೆಗೂ ಇದಾವೆ.
ಯಾವ್ದು ಹೆಚ್ಚು ಕಮ್ಮಿ ಕೊಡ್ತಾವ, ಐನೂರು ರೂಪಾಯಿ ಹೆಚ್ಚು ಕಮ್ಮಿ.
ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ನೂರು ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ.
ಹ್ಮ್ ಐನೂರು ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತಾವೆ.
ಹಾ ಹಾ ಮರಿ ಚೆನ್ನಾಗಿದಾವೆ ನೋಡಿ, ಹೈಟ್ ಬೀಸ್ ಇದಾವೆ, ಒಳ್ಳೆ ಸೈಜ್ ಇದಾವೆ ಮರಿ.
ಎಲ್ಲ ಸೈಜ್ ಮರಿ, ಟಾಪ್ ಮರಿ.
ಬೇಕಾದ್ರೆ ತಗೊಳ್ಳಿ, ಒಳ್ಳೊಳ್ಳೆ ಮರಿ ಇದಾವೆ.
ಒಬ್ರಿಗೆ ಒಂದೇ ಒಬ್ರಿಗೆ ಒಂದೇ ಕೊಡೋದು.
ಇವ್ರು ಎಲ್ಲ ಮಾರ್ಕೆಟಲ್ಲೂ ಇರ್ತಾರೆ ನೋಡಿ, ಕಮ್ಮಿ ರೇಟಿಗೆ ಕೊಡಿಸ್ತಾರೆ ಮರಿಗಳು.
ಸೆಲೆಕ್ಷನ್ ಮರಿಗಳು ವಯಸ್ಸು.
ಓ, ಏನ್ ಹೇಳ್ತಿದ್ದೀರಾ ಮರಿ?
ಹಾಂ, ಏನು ಹೇಳ್ತೀರಿ?
ಹದಿನಾರು, ಹದಿನೈದುವರೆ, ಹದಿನೈದು.
ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ, ಹದಿನಾಲ್ಕು ಸಾವಿರ ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹಾ, ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೇವೆ.
ಒಳ್ಳೆ ಸೈಜ್ ಇದಾವೆ ನೋಡಿ ಮರಿ, ಒಳ್ಳೊಳ್ಳೆ ಸೈಜ್ ಇದಾವೆ.
ಯಾವ ಮರಿ ಮಾರಾಡ್ತಾರೆ?
ಏನ್ ಹೇಳ್ತೀಯ ಮರಿ?
ಅಣ್ಣ ಹದಿನೆಂಟು ಹದಿನೆಂಟುವರೆ ಅದಾವಣ, ಹೆಚ್ಚ ಕಮ್ಮಿ ಕೊಡ್ತಾನೆ.
ಹದಿನೆಂಟು, ಹದಿನೆಂಟುವರೆ, ಹದಿನೈದು ಬಂದ್ರೆ ಬಿಡ್ತೀಯಾ?
ಅಲ್ಲಿ ಕೈ ಹಾಕಿ, ಇಲ್ಲಿ ಕೈ ಹಾಕ, ನಿನಗೆ ಅದನ್ನ ಹೇಳೋದು, ಬೇರೆ ಏನ್ ಹೇಳಲ್ಲ. ಆಟ್ರಾಗ ಅರ್ಥ ಮಾಡ್ಕೆ. ಹಾ,
ಹಾ, ರೇಟ್ ಏನ್ ಹೇಳ್ತಿದ್ದೀರಾ? ವ್ಯಾಪಾರ ಆಗ್ಯದ ನೋಡಿ, ವ್ಯಾಪಾರ ಅಲ್ಲಿ
ರೆಡಿಯಪ್ಪ.
ಮರಿ ಚೆನ್ನಾಗಿದಾವೆ.
ಇಪ್ಪತ್ತೇಳು ಮೂರು ಮರಿ.
ಹದಿನಾಲ್ಕು ಹದಿನೈದು ಸಾವಿರ ಹೇಳ್ತದ ಅಣ್ಣ. ಎಷ್ಟದ ಅಣ್ಣ ಜೋಡಿ?
ಏ ಬಾರ ಇಲ್ಲಿ.
ಹೆಂಗಾದು ಜೋಡಿ? ಮೂವತ್ತೆರಡು, ಮೂವತ್ತೆರಡು ಸಾವಿರಕ್ಕೆ ಜೋಡಿ ಅದು ನೋಡಿ.
ಹಾ,
ಒಳ್ಳೆ ಸೈಜ್ ಇದಾವ ಮರಿ,
ಐನೂರು ಕೊಡಲ್ಲ, ನಾನೂರು.
ಕೊಂಕಿತ್ತಿರೋ ನೋಡಿ.
ಮೂವತ್ತೆರಡೂವರೆ ಸಾವಿರಕ್ಕಾಗಿದಾವ.
ಮೂವತ್ತೆರಡುವರೆ, ಮೂವತ್ತೆರಡು ಸಾವಿರ, ಮೂವತ್ತೆರಡುವರೆಗೆ ಆದ್ವು ನೋಡಿ. ಅಣ್ಣ ಯಾವ್ರು ಯಾವ್ರು ನಿಮ್ದು?
ಅವ್ರ ಎಡಗಂದ್ರು.
ಕಪ್ನಳ್ಳಿ. ಕಪ್ನಳ್ಳಿ ಅವ್ರಿಗೆ ಯಾರು? ಏನ್ ಹೇಳ್ತೀರಾ? ಮೂವತ್ತೆರಡು ಸಾವಿರ ಹೇಳ್ತಾರೆ ನೋಡಿ, ಮೂವತ್ತೆರಡು ಸಾವಿರ. ಹಿಂದೇನಾ ಏನ್ ಹೇಳ್ತೀಯ? ಹದಿಮೂರುವರೆ ಬಂದ್ರೆ ಬಿಡ್ತಾರಂತ ನೋಡ್ರಿ, ಹದಿಮೂರುವರೆ. ಇವು ಇವು ಹೆಂಗೆ ಪಟ್ಟೆ?
ಅಣ್ಣ ಒಂದ್ ವಾರ ಕರ್ಕೊಂಡ್ ಬರಲ್ಲ, ಒಂದ್ ಗಿರಾಕಿ ನೀನು
ಇವು ಹೆಂಗ್ ಪಟ್ಟೆ? ಪಟ್ಟೆ ಹೆಂಗ್ ಇವು?
ಎರಡು ಮೂವತ್ತೆರಡು ಬಂದು
ಮೂವತ್ತೆರಡು ಸಾವಿರ ಜೋಡಿ. ಅದೇನ್ ಹೇಳ್ತೀಯ ಬೆಳೆದು?
ಅದ ಆಟ ಆಗ್ಲೇ ಹೇಳಿದ ಕೆಂದ್ರಿಗೆ.
ಹದಿಮೂರುವರೆ ಬಂದ್ರೆ ಬಿಡ್ತೀಯ? ಇವತ್ತು ಒಳ್ಳೆ ರೊಕ್ಕ ಆಗ್ಯಾವೆ, ಬಂದಿಲ್ಲ ಬಂದಿಲ್ಲ ಅಂತೀಯ. ಏ ಅಪ್ಪಿ, ಏನ್ ಹೇಳ್ತಿದ್ಯಾ? ಹಾ ಫ್ರೆಂಡ್ಸ್, ಇವತ್ತು ಶಿಕಾರಿಪುರ ಮಾರ್ಕೆಟಿಗೆ ಬಂದಿದ್ವಿ. ಯಾರೆಲ್ಲ ನಮ್ಮ ಚಾನೆಲ್ನ ಹೊಸಾಗಿ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮಾ ನಿಮ್ದೇನಾ? ಏನ್ ಹೇಳ್ತಿದ್ದೀರಾ?
ಅದು ಹದಿನಾರುವರೆ ಹೇಳಿ.
ಹದಿನಾರುವರೆ ಮರಿಗುರಿ. ಅದೇನ್ ಹೇಳ್ತಿದ್ದೀರಾ ಜೋಡಿ?
ಇವ್ ಜೋಡಿ ಐವತ್ತೆಂಟು ಹೇಳಿ.
ಐವತ್ತೆಂಟು, ಎರಡೆರಡಲ್ಲ ಮರಿಗುರಿನಾ?
ಮರಿ ಕುರಿ ಎರಡು.
ಒಳ್ಳೆ ಸೈಜ್ ನೋಡಿ, ಐವತ್ತೆಂಟು, ಐವತ್ತೆಂಟು ಸಾವಿರ ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹಾ, ನಲ್ವತ್ತೈದು ಮ್ಯಾಲ ಬಂದು
ನಲವತ್ತೈದರ ಮೇಲೆ ಬಂದ್ರೆ ಬಿಡ್ತಾರಂತ ನೋಡಿ. ಹೇಳ್ತಿದ್ದೀರಾ?
ಯಾಕದ ಇಪ್ಪತ್ತೆರಡು ಹೇಳಿ.
ಇಪ್ಪತ್ತೆರಡು ಸಾವಿರ. ಇದು ಮರಿ ಕುರಿನಾ?
ಹಾ, ಅದು ಮರಿ ಕುರಿ.
ಇಪ್ಪತ್ತೆರಡು ಸಾವಿರ ಮರಿ ಕುರಿ.
ಕಂಡೀಷನ್ ಅಲ್ಲಿ.
ಹಾ, ಏನ್ ಹೇಳ್ತೀರಾ
ಹಾ, ಹಂಗ ಮಾಡ ಹೋಗ್ಲಿ.
ರೇಟ್? ಒಂದೊಂದು ಏನ್ ಹೇಳ್ತಿದ್ದೀರಾ? ಹದಿನಾರುವರೆ, ಹದಿನೆಂಟುವರೆ. ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ಅಬ್ಜೆ ಜೋ ಜೋಡಿ ಏನ್ ಹೇಳ್ತಿದ್ದೆ ಅಪ್ಪಾಜಿ? ಐವತ್ತೆರಡು ಸಾವಿರ ಜೋಡಿ. ಎರಡೆರಡಲ್ಲ? ಐವತ್ತೆರಡು ಜೋಡಿ. ಇದೇನು? ಏ ಅಪ್ಪಿ, ಏನ್ ಹೇಳ್ತಿದ್ಯಾ?
ಮನುಷ್ಯ ಯೂಟ್ಯೂಬ್ನಾಗ ಹಾಕಲ್ಲ ಬಿಡ.
ಏನ್ ಹೇಳ್ತಿದ್ದೀರಾ ಜೋಡಿ? ಮೂವತ್ತೆಂಟುವರೆ. ಮರಿಕುರಿನಾ? ಮೂವತ್ತೆಂಟುವರೆ ಮರಿಕುರಿ. ಇದೇನು ಬೆಳೆದು ಏನ್ ಹೇಳ್ತಿದ್ದೀರಾ?
ಹದಿನೆಂಟುವರೆ ಕೊಡು.
ಹದಿನೆಂಟುವರೆ. ಹದಿನೆಂಟುವರೆ ಮರಿಕುರಿ.
ಮರಿ ಗುರಿ ಅಲ್ಲೊಂದು ಐತೆ ನೋಡ್ರಿ, ಅದು ಹತ್ತೊಂಬತ್ತುವರೆ ಕೊಡು.
ಇದು ಹತ್ತೊಂಬತ್ತುವರೆ ಮರಿಕುರಿ. ಅದು ಪಕ್ಕದ್ದು
ಅದು ಅಟ್ಟೆ, ಅದು ಹದಿನೆಂಟುವರೆ.
ಹದಿನೆಂಟುವರೆ ಮರಿಕುರಿ. ಹಾಂ, ಜೋಡಿ ಏನ್ ಹೇಳ್ತಿದ್ದೀರಾ ಇದು? ಮೂವತ್ತೇಳು ಸಾವಿರ. ಮೂವತ್ತೇಳು ಸಾವಿರ ಮರಿಕುರಿ. ಅವು ನಿಮ್ಮವೇನಾ? ಇದೇನು ಹೇಳ್ತಿದ್ದೀರಾ? ಏನು ಹೇಳ್ತಿದ್ದೀರಾ ಇದು? ಹದಿನೆಂಟುವರೆ ಮರಿಕುರಿ. ಇದು ಪಕ್ಕದ್ದು
ಅದು ಅಷ್ಟೇ ಹದಿನೆಂಟುವರೆ.
ಹದಿನೆಂಟುವರೆ ಮರಿಕುರಿ.
ಇಲ್ಲೊಂದು ಐತೆ ನೋಡು.
ಇದೇನು ಹೇಳ್ತಿದ್ದೀರಾ?
ಹದಿನಾರುವರೆ.
ಹದಿನಾರುವರೆ. ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹಾಂ, ಹೆಚ್ಚು ಕಮ್ಮಿ.
ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ಹಾವೇರಿ, ರಾಣೆಬೆನ್ನೂರು.
ಹ್ಞೂ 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 ಬಂದರೆ ಹೆಚ್ಚು ಕಮ್ಮಿ ಕೊಡೋರೆ. ಏ ಅಪ್ಪಿ, ಏನು ಹೇಳ್ತಿದ್ಯಾ ಮರಿ?
ಹದಿನೆಂಟು ಸಾವಿರ, ಹದಿನಾರು ಸಾವಿರ.
ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ, ಹದಿನೆಂಟು ಸಾವಿರ. ಹದಿನಾಲ್ಕು ಸಾವಿರದಿಂದ ಹದಿನೆಂಟು ಸಾವಿರದವರೆಗೂ ಇದಾವೆ ನೋಡಿ ಮರಿ, ಚೆನ್ನಾಗಿದಾವೆ. ವಾ, ಏನು ಹೇಳ್ತಿದ್ದೀರಾ ಮರಿ?
ಹದಿನಾರುವರೆ, ಹದಿನೈದುವರೆ ಹಿಂಗೆ ಹೇಳ್ತವೆ.
ಹದಿನಾಲ್ಕರಿಂದ ಹದಿನೈದು, ಹದಿನಾರು ಸಾವಿರದ ಮಟ್ಟ ಇದಾವೆ. ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ಅಪ್ಪಿ, ಏನು ಹೇಳ್ತಿದ್ಯಾ ಮರಿ?
ಹದಿನೈದುವರೆ ಆತಣ್ಣ.
ಹದಿನೈದುವರೆ.
ಮಾಡ್ರ ಭಗವಂತ ಮೆಚ್ಚಲ್ ನಮ್ಮ.
ಅಪ್ಪ, ಏನು ಹೇಳ್ತಿದೆ ಮರಿ?
ಹನ್ನೆರಡುವರೆ ಹದಿಮೂರುವರೆ ಹಂಗಿಲ್ಲ ಅನ್ನ.
ಹನ್ನೆರಡು ಸಾವಿರದಿಂದ ಹದಿಮೂರುವರೆವರೆಗೂ ಇದಾವೆ.
ನೋಡಿ ಅನ್ನ.
ಹದಿಮೂರು ಸಾವಿರ ಹೇಳಿವಿ.
ನೀವು ನಂಬರು ನಾವು ನಂಬರು.
ಎಂಟು ಸಾವಿರ ಕೇಳಿದೆ.
ಎಂಟು ಸಾವಿರ ಕೇಳಿದ್ರಾ?
ಹತ್ತುವರೆ ಮುಗ್ಸತ್ ನೋಡಿದೆ.
ಹತ್ತುವರೆಗೆ ಆಯ್ತಾ? ಹತ್ತುವರೆಗೆ ಆಯ್ತು ನೋಡಿ, ಹತ್ತುವರೆಗೆ.
ಯಾವ ಕೊಟ್ರ ಕೇಳ, ಹದಿನಾಲ್ಕರಿಂದ ಹದಿನೈದು, ಹದಿನಾಲ್ಕರಿಂದ ಚಲೋ ಅದಾವಣ.
ಏನು ಹೇಳ್ತಿದೆ ಬುಜ್ಜಿ? ಹದಿನಾಲ್ಕರಿಂದ ಎಲ್ಲಿವರೆಗೆ ಇದಾವೆ?
ಹದಿನೆಂಟರ ಮಟ ಅದಾವಣ.
ಹದಿನಾಲ್ಕರಿಂದ ಹದಿನೆಂಟರ ಮಟ ಇದಾವೆ.
ಇವಾಗ ಅದಾವಣ ಹದಿನಾಲ್ಕರಿಂದ ಹದಿನೆಂಟರ ಮಟ.
ಹಾಂ, ಹದಿನಾಲ್ಕರಿಂದ ಹದಿನೆಂಟರ ಮಟ ಇದಾವೆ.
ಇವೆಲ್ಲ ಹದಿನೈದುವರೆ, ಹದಿನಾರು ಸಾವಿರ.
ಹಾಂ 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 ಹದಿನಾಲ್ಕರಿಂದ ಹದಿನೆಂಟರ ಮಟ ಇದಾವೆ ನೋಡಿ.
ಒಳ್ಳೆ ಮರಿಣ ಎಲ್ಲ ಗಟ್ಟಿ ಅದಾವ, ಏರ್ ಗಟ್ಟಿ.
ಬೇಕಾದ್ರೆ ಅಣ್ಣ, ಯಾವ ಮಾರ್ಕೆಟ್ ಹೋಗ್ತೀರಿ ನೀವು?
ಮುದಾಳ, ಅರಗಟ್ಟಿ, ಕ್ಯಾರೂರು ಎಲ್ಲ ಅಡ್ಡಾಡ್ತಾನ ಸರ್.
ಹಾಂ, ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹೆಚ್ಚು ಕಮ್ಮಿ ಕೊಡ್ತಾವ.
ನಂಬರ್ ನಂಬರ್ ಒಂದ್ಸತಿ ಹೇಳ್ಬಿಡಿ.
Nine seven four zero three nine double seven four nine.
ಹ್ಞೂ, ಬೇಕಾದರೆ ಮಾತ್ರ ಫೋನ್ ಮಾಡಿ. ಒಳ್ಳೊಳ್ಳೆ ಮರಿ ತರ್ತಾರೆ. ಎನಿ ಟೈಮ್ ಮಾಲ್ ಇರ್ತಾವಲ್ಲ ನಿಮ್ಮ ಹತ್ರ?
ಎಲ್ಲ ಎನಿ ಟ್ವೆಂಟಿ ಫೋರ್ ಸೆವೆನ್ ಒಬ್ಬನ್ ತರಕ್ ಹೋಗಾನ.
ಹಾಂ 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 ಒಬ್ಬನ್ ತರಕ್ಕೆ ಹೋಗ್ತಾನೆ, ನೀವು ಸಂತೆ ಮಾಡ್ತೀರಾ?
ನಾವ್ ಇಲ್ಲಿ ಮಾರ್ಕ್ಯಾನ.
ಹಾಂ ಹಾಂ ಬೇಕಾದರೆ ಮಾತ್ರ ಫೋನ್ ಮಾಡಿ. ಮಾ, ಏನು ಹೇಳ್ತೀರ ರೇಟು? ಇಪ್ಪತ್ತೈದು ಸಾವಿರ. ಎರಡಲ್ಲ ಮರಿ ಗುರಿ, ಮರಿ ಗುರಿ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡಿ. ಒಳ್ಳೆ ಚೆನ್ನಾಗಿದೆ ಮರಿ. ಇದು ನಿಮ್ಮವನ? ಏನು ಹೇಳ್ತೀರ ಇದು? ಹದಿನೇಳುವರೆ. ಓಕೆ, ಎನ್ಗಳು ರಾಜಣ್ಣನವ? ರಾಜಣ್ಣ, ಏನು ಹೇಳ್ತೀರಾ ಜೋಡಿ? ಜೋಡಿ ಐವತ್ತೈದು, ನಲವತ್ತೈದು, ನಲವತ್ತೈದು ಸಾವಿರ ಜೋಡಿ ಹೇಳ್ತಾರೆ ನೋಡಿ. ಮರಿ ಕುರಿ ಹದಿನಾರು ಸಾವಿರ, ಹದಿನಾರು ಸಾವಿರ ಮರಿ ಕುರಿ. ಜಾಲ ಜಾಲ ನಿಮ್ದೇನಾ? ಹಾಂ, ಏನು ಹೇಳ್ತಿದೆ ಇದು?
ಇಪ್ಪತ್ತೆಂಟುವರೆ ಹೇಳಕುಂತಾರ.
ಇಪ್ಪತ್ತೆಂಟುವರೆ ಮರಿಕುರಿ, ಮರಿಕುರಿ ಇಪ್ಪತ್ತೆಂಟುವರೆ. ಇದೇನು ಹೇಳ್ತೀಯ ಬೋಡ?
ಕೋಳಿ ಇಪ್ಪತ್ತಾರೂವರೆ ಹೇಳಕುಂತಾರ.
ಬೋಡ ಇಪ್ಪತ್ತಾರೂವರೆ, ಬೋಡ ಇಪ್ಪತ್ತಾರೂವರೆ. ಮರಿಕುರಿನಾ ಇದು?
ಎರಡಲ್ ಮಾಡೈತ್ರಿ.
ಎರಡಲ್ಲ, ಎರಡಲ್ಲ ಇಪ್ಪತ್ತಾರೂವರೆ. ಇದೇನು ಹೇಳ್ತಿದ್ಯಾ ಕಂದ?
ಇದು ಇಪ್ಪತ್ತೆರಡುವರೆ ಹೇಳಕುಂತಾವ್ರಿ.
ಇಪ್ಪತ್ತೆರಡೂವರೆ. ಮರಿಕುರಿನಾ? ಮರಿಕುರಿ ಇಪ್ಪತ್ತೆರಡೂವರೆ. ಇದೇನು ಹೇಳ್ತಿದ್ಯಾ?
ಇಪ್ಪತ್ತು ಸಾವಿರ ಹೇಳಕತ್ತಾರ.
ಇಪ್ಪತ್ತು ಸಾವಿರ ಮರಿ ಕುರಿನಾ? ಮರಿ ಕುರಿ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ. ಅವು ನಿಮ್ಮವನ ಜಾಲ? ಜಾಲ ಈ ಜಾಲ ಫಸ್ಟ್ ಜಾಲ ಏನು ಹೇಳ್ತಿದ್ಯಾ? ಇದು ಜೊತೆ ಮೂವತ್ತೈದು ಸಾವಿರ. ಜಾಲ ಮೂವತ್ತೈದು ಸಾವಿರ ಹೇಳ್ದ ನೋಡಿ ಜೊತೆ. ಜೋಡಿ ಜೋಡಿ ಮೂವತ್ತೈದು ಸಾವಿರ. ಅದು ಬೋಡ ನಿಮ್ದಲ್ಲ.
ನಮ್ದಲ್ರಿ ಅದು.
ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ಹಾವೇರಿ, ರಾಣೆಬೆನ್ನೂರು, ಶಿಕಾರಿಪುರ, ಮಾತೂರು.
ನಂಬರ್ ಹೇಳು ಒಂದ್ಸತಿ.
ಎಪ್ಪತ್ತೆರಡು ಐವತ್ತೊಂಬತ್ತು ಡಬಲ್ ಎಂಟು ಎಪ್ಪತ್ತೊಂದು ಎಪ್ಪತ್ತು.
ಎಂಬತ್ತೊಂದು
ಎಪ್ಪತ್ತೆರಡು ಐವತ್ತೊಂಬತ್ತು ಡಬಲ್ ಎಂಟು ಎಪ್ಪತ್ತೊಂದು ಎಪ್ಪತ್ತ್ಮೂರು.
ಹ್ಞೂ ಬೇಕಾದರೆ ಮಾತ್ರ ಫೋನ್ ಮಾಡಿ.
ಕುಮಾರ್.
ಮರಿ ಎನಿ ಟೈಮ್ ಇರ್ತಾವೆ ನೋಡಿ ಇವ್ರ ಹತ್ರ. ನಿಮ್ಮೂರು ಕಿಡದಳ್ಳಿ ಅಲ್ಲ? ಕಿಡದಳ್ಳಿ ಅವ್ರು ನೋಡಿ ಇವ್ರು.
ಮೂವತ್ತು ಸಾವಿರ ಕೊಟ್ಟು ಹಿಡ್ಕೋಗ್ರಿ.
ಮೋಳಿ ನೋಡಿ, ಮೋಳಿ ಮೂವತ್ತು ಸಾವಿರ ಹೇಳ್ತಾರೆ.
ಮೂವತ್ತು ಸಾವಿರ ಕೊಟ್ರೆ ಕಣ್ಣು ಮುಚ್ಚಿ ಹಿಡ್ಕೋಗ.
ಒಳ್ಳೆ ಹೆವಿ ಸೈಜ್ ಇದೆ.
ಅಣ್ಣ ಕೊಟ್ರೆ ಹಿಡ್ಕೋಕಣ ಅದನ್ನ. ಕೊಟ್ರೆ ನಾ ಹಿಡ್ಕೋಕ. ಮೂವತ್ತು ಸಾವಿರ ಕೊಟ್ರೆ ಹಿಡ್ಕೋಕ.
ಮೂವತ್ತು ಸಾವಿರ ವ್ಯಾಪಾರ, ಮೂವತ್ತೈದು ಹೇಳ್ತಾರೆ, ಮೂವತ್ತು ಸಾವಿರ ಫೈನಲ್ ಹೇಳ್ತಾರೆ.
ರೊಕ್ಕ ಕೊಡ್ಬೇಕಾರ, ರೊಕ್ಕ ಕೇಳ್ಬೇಕಾರ.
ವಾ, ರೇಟ್ ಏನು ಹೇಳ್ತೀರ?
ಮೂವತ್ನಾಲ್ಕು ಮೂವತ್ತಾರು ಹೇಳ್ತೇವ್ರಿ.
ಮೂವತ್ತ್ನಾಲ್ಕು ಸಾವಿರ, ಮೂವತ್ತಾರು ಸಾವಿರ. ಕೊಡೋದು ಮಾವ?
ಇಪ್ಪತ್ತೆಂಟು ಸಾವಿರ ರೇಂಜ್ ಬಂದ್ರೆ ಕೊಡ್ತೇವೆ.
ಇಪ್ಪತ್ತೆಂಟು ಸಾವಿರ ಬಂದರೆ ಬಿಡ್ತಾರಂತ ನೋಡಿ. ಓ, ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಿ ನೀವು?
ನಾವೆಲ್ಲ ಮಾರ್ಕೆಟ್ ರೀ, ಹೊನ್ನಳ್ಳಿ, ಹಾವೇರಿ, ಶಿಕಾರಿಪುರ, ರಾಣೆಬೆನ್ನೂರು.
ಹ್ಞೂ ಹ್ಞೂ ಹ್ಞೂ
ಬರೀ ಅದನ್ನೇ ಮಾಡ್ತಾರಪ್ಪ. ಎಷ್ಟೇ ಕೇಳಿದ್ರಿ ಫೈನಲ್? ಕಾಯಣ ಹಿಡ್ಕೊಂಡು ಹೋದ್ರೆ ಹಿಡ್ಕೋ, ಹೆಸರು ಹೇಳ್ತೀನಿ ನೀನು. ಕೊಟ್ರೆ ಹಿಡ್ಕೋ.
ಓ, ಏನು ಹೇಳ್ತಿದ್ದೀರಾ? ಹದಿಮೂರು ಸಾವಿರ ಪಟ್ಟೆ. ಹದಿಮೂರು ಸಾವಿರ ಒಂದೊಂದು ಹೇಳ್ತಾರೆ ನೋಡಿ. ಫಿಮೇಲ್ ಹದಿಮೂರು ಸಾವಿರ ಒಂದೊಂದು ಹೇಳ್ತಾರೆ. ಹಾಂ, ಯಾವ ಯಾವ ಮಾರ್ಕೆಟ್ ಹೋಗ್ತೀರಾ ನೀವು?
ಇದು ಹಾವೇರಿ, ಹರಿಹರ, ಶಿವಗಂಗಾ.
ಹ್ಞೂ ಹ್ಞೂ ಎಲ್ಲ ಮಾರ್ಕೆಟಲ್ಲೇ ಇರ್ತೀರ? ಎನಿ ಟೈಮ್ ಎನಿ ಟೈಮ್ ಮಾಲಿರುತ್ತೆ. ನಂಬರ್ ನಂಬರ್ ಒಂದ್ಸತಿ ಹೇಳ್ರಿ. ನಂಬರ್ ಬರೇ ಹೆಣ್ಣು ಹೆಣ್ಣು ಇದು ಸಿಗದ ಹೆಣ್ಕುರಿ.
ಒಂಬತ್ತು
ಹಾಂ, ಹೇಳ್ರಿ, ನಂಬರ್ ಹೇಳ್ಬಿಡಿ.
ಒಂಬತ್ತಾರು ಇಪ್ಪತ್ತು ಮೂವತ್ತೇಳು ಅರವತ್ತ್ಮೂರು ಹದಿನಾಲ್ಕು.
ಹ್ಞೂ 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 ಹದಿಮೂರು ಹದಿನಾಲ್ಕು. ಹುಳು ಇರ್ತ, ಆಳವು ಇರ್ತಾವಲ್ಲ, ಆಳು ಇರ್ತವೆ, ಕಟಿಂಗ್ ಮಾಲು ಇರ್ತವೆ ಇವ್ರ ಹತ್ರ. ಹ್ಞೂ ಇಪ್ಪತ್ತೆರಡು ಸಾವಿರ ಮರಿ ಕುರಿ, ಮರಿ ಕುರಿ ಇಪ್ಪತ್ತೆರಡು ಸಾವಿರ. ಇದೇನು ಹೇಳ್ತಿದ್ಯಾ?
ಇದಕ್ಕೆ ಹದಿನೆಂಟುವರೆ ಹೇಳಿ.
ಹದಿನೆಂಟುವರೆ. ಇದು ಮರಿ ಕುರಿನಾ? ಮರಿ ಕುರಿ ಕಡ್ಲ.
ಗಡ್ಡಿ.
ಗಡ್ಡಿ ತೋರ್ಸೋಣ ಎಲ್ಲರಿಗೂ.
ಹಾಂ, ಇದು ನಿಮ್ದೇನಾ?
ಅದ ನಮ್ಮ ಅದಕ್ಕೆ ಇಪ್ಪತ್ತೊಂಬತ್ತು ಸಾವಿರ.
ಏನು ಹೇಳ್ತಿದೆ ಇದು? ಇಪ್ಪತ್ತೊಂಬತ್ತು ಸಾವಿರ.
ಅದು ಎಡ ಮೊದಲ ಮರಿಕುರಿ ಮರಿಕುರಿ ಅದು.
ಎರಡಲ್ಲ ಮರಿಕುರಿನಾ? ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ರಾಯನೂರ, ಶಿಕಾರಿಪುರ, ಹಾವೇರಿ.
ಹ್ಞೂ ಹ್ಞೂ ಎಲ್ಲ ಮಾರ್ಕೆಟಲ್ಲಿ ಇರ್ತಾರೆ. ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀರಾ? ನಂಬರ್ ಒಂದ್ಸತಿ ನಂಬರ್ ಹೇಳ್ತೀರಾ?
Eight zero double eight two eight double three zero one.
ಬೇಕಾದರೆ ಮಾತ್ರ ಫೋನ್ ಮಾಡಿ, ಖಾಲಿ ಪಿಲಿ ಫೋನ್ ಮಾಡಬೇಡಿ.
ಖಾಲಿ ಖಾಲಿ ಮಾಡ್ಬೇಡಿ, ನಾವು ಫುಲ್ ಬಿಸಿ ಇರ್ತೇವೆ.
ಹ್ಞೂ
ಈಗ ಇವ ಬರ್ತಾನ ಕ್ಯಾಪ್
ಮೂವತ್ತೈದು ಸಾವಿರ ಜೋಡಿ ಹೇಳ್ತಾರೆ ನೋಡಿ ಮರಿಕುರಿ. ಮೂವತ್ತೈದು ಸಾವಿರ ಜೋಡಿ ಹೇಳ್ತಾರೆ. ಇಪ್ಪತ್ತೆರಡು ಸಾವಿರ ಹೇಳ್ತಾರೆ ನೋಡಿ ಮರಿಕುರಿ. ಅಣ್ಣ ಏನು ಹೇಳ್ತಿದ್ರ ಇದು? ಇಪ್ಪತ್ತೆಂಟು ಸಾವಿರ. ಎರಡಲ್ಲ? ಎರಡಲ್ಲ ಇಪ್ಪತ್ತೆಂಟು ಸಾವಿರ. ಇವು ನಿಮ್ಮವೇನಾ? ಇವು ಏನು ಹೇಳ್ತಿದ್ರಣ್ಣ ಜೋಡಿ?
ಅದ ಜೋಡಿ ಮೂವತ್ತೆಂಟು.
ಮೂವತ್ತೆಂಟು ಸಾವಿರ ಜೋಡಿ. ಮರಿಕುರಿ ಅಲ್ಲ?
ಹಾ, ಮರಿಕುರಿ.
ಇದೇನು ಹೇಳ್ತೀರ ಕಪ್ಪದು?
ಅದು ಮೂವತ್ತೆರಡು ಅಣ್ಣ.
ಮೂವತ್ತೆರಡು ಸಾವಿರ.
ಎರಡಲ್ಲ.
ಎರಡಲ್ಲ? ಮೂವತ್ತೆರಡು ಸಾವಿರ ಎರಡಲ್ಲ. ಹಾಂ, ಏನು ಹೇಳ್ತೀರಾ? ಇಪ್ಪತ್ನಾಲ್ಕು ಸಾವಿರ. ಎರಡಲ್ಲ? ಮರಿಕುರಿ ಇಪ್ಪತ್ತ ಎರಡು ಸಾವಿರ. ಎಷ್ಟು ಕೇಳ್ತಾ ಇದ್ದೀರಣ್ಣ? ಏನು ಏನು ಹೇಳ್ತೀರ ರೈಟ್? ಇಪ್ಪತ್ತೆಂಟು. ಎರಡಲ್ಲ? ನಾಲ್ಕಲ್ಲ. ಇಪ್ಪತ್ತೆಂಟು ಸಾವಿರ. ಹಾಂ, ಎಷ್ಟು ತಂದಿದ್ದೀರಾ ಮರಿ? ನಿಮ್ಮವೇನ ಮರಿ? ಏನು ಹೇಳ್ತೀರ ಇದು ಜಾಲ? ಮೂವತ್ತೆರಡು. ಎರಡಲ್ಲ? ಮರಿಕುರಿ ಒಳ್ಳೆ ಸೈಜ್ ಇದೆಯಲ್ಲ ಅಣ್ಣಮ್ಮ. ಇದೇನು ಹೇಳ್ತೀರಾ ಈ ಜಾಲ? ಇದು ಮೂವತ್ತೆರಡು. ಇದು ಮರಿಕುರಿನಾ? ಎರಡಲ್ಲ. ಹಾಂ, ಇದು ಏನು ಹೇಳ್ತೀರಾ? ಇಪ್ಪತ್ತೊಂಬತ್ತು ಸಾವಿರ. ಎರಡಲ್ಲ? ಎರಡಲ್ಲ ಇಪ್ಪತ್ತೊಂಬತ್ತು ಸಾವಿರ. ಹಾಂ, ಒಂದ್ಸತಿ ನಂಬರ್ ಹೇಳಿ.
ಅರವತ್ತ್ಮೂರು ಅರವತ್ತು ಆರುನೂರು ನಾಲ್ಕು ಒಂದು ಮೂರು.
ನಾಲ್ಕು ಒಂದು ಮೂರು. ಎನಿ ಟೈಮ್ ಮಾಲ್ ಇರುತ್ತೆ ನೋಡಿ, ಹೆಚ್ಚು ಕಮ್ಮಿ ಕೊಡ್ತಾರೆ. ಬಂದರೆ ಬೇಕಾದ್ರೆ ತಗೊಳ್ಬೋದು ನೋಡಿ.
ಎಂಡ ಮುಂದೆ ಹೇಳಿ ಬಂದೆ ನಿಮ್ಮ ಹೋದ ವರ್ಷದಾಗ ಬಿಟ್ಟ ನೋಡಿಲ್ಲ. ಹೇಳಿಲ್ಲ ನಿನ್ನ ಹತ್ರ ಐನೂರು ರೂಪಾಯಿ.
ಹಗಲೆಲ್ಲ ಕೇಳಬಾರ್ದ.
ನಾನು ಇಪ್ಪತ್ತೆರಡು ಹೋಯ್ತೇನ, ಇಪ್ಪತ್ತೆಂಟು ಮೂವತ್ತು ಬೇಡ, ಇಪ್ಪತ್ತೆರಡು ಹೋಯ್ತೀಯ ಹೇಳ್ಬಿಡು. ತಟ್ಟು ಬಿಟ್ಟು ಒಂದಲ್ಲ ಒಂದ್ ಮಾತ ಮ್ಯಾಲ ಬುದ್ಧಿ ಅಂದ್ರೆ ಹಿಂದೆ ವ್ಯಾಪಾರ.
ಇಪ್ಪತ್ತೆರಡೂವರೆ ಒಂದೊಂದು ಒಂದೊಂದು ಇಪ್ಪತ್ತೆರಡೂವರೆ ಹೇಳ್ತದೆ. ಅಣ್ಣ ಜೋಡಿ ಏನು ಹೇಳ್ತೀರಣ್ಣ? ಏನು ಹೇಳಲ್ಲ, ಏನು ಹೇಳಲ್ಲ ಅಣ್ಣ. ಏನು ಹೇಳ್ತೀರಾ ಜೋಡಿ? ಜೋಡಿ ಏನು ಹೇಳ್ತೀರಾ? ನಲವತ್ತೆಂಟು ಸಾವಿರ. ಎರಡೆರಡಲ್ಲ? ನಲವತ್ತೆಂಟು ಸಾವಿರ ಹೇಳ್ತಾರೆ ನೋಡಿ ಎರಡೆರಡಲ್ಲ.
ಶಿಕಾರಿಪುರ ಮಾರ್ಕೆಟ್ ಅಂತ ಬಿಡ್ತಾರೆ ಯೂಟ್ಯೂಬ್ ಚಾನಲ್ ಇವರು.
ಏನು ಹೇಳ್ತೀರಾ ಜೋಡಿ? ಅರವತ್ನಾಲ್ಕು. ಜೋಡಿ ಅರವತ್ನಾಲ್ಕು ಸಾವಿರ, ಎರಡೆರಡಲ್ಲ. ಎಲ್ಲ ಹೆವಿ ಸೈಜ್ ಇದಾವೆ ನೋಡಿ.
ಏ ರಾಮಜ, ಓಯ್
ಇವು ನಿಮ್ಮವನ?
ಎಲ್ಲ ಇದು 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 ಇಲ್ಲಿ
ಇದಾ? ಇದೇನು ಹೇಳ್ತಿದ್ರ?
ಇದ ಇಪ್ಪತ್ತೆರಡು ಹೇಳಿ.
ಹ್ಞೂ ಇಪ್ಪತ್ತೆರಡು ಸಾವಿರ. ಮರಿ ಕುರಿನಾ?
ಹ್ಞೂ ಮರಿ
ಮರಿ ಕುರಿ ಇಪ್ಪತ್ತೆರಡು ಸಾವಿರ. ಅಮ್ಮ ಒಂದ್ಸತಿ ನಂಬರ್ ಹೇಳಿ ಮಾವ.
ಎಪ್ಪತ್ತು ಇಪ್ಪತ್ತೆರಡು ಮೂವತ್ತ್ನಾಲ್ಕು ಐವತ್ತು ಅರವತ್ತು.
ಎಪ್ಪತ್ತು ಇಪ್ಪತ್ತೆರಡು ಮೂವತ್ತ್ನಾಲ್ಕು ಐವತ್ತು ಅರವತ್ತು. ಬೇಕಾದರೆ ಮಾತ್ರ ಫೋನ್ ಮಾಡಿ, ಎನಿ ಟೈಮ್ ಮಾಲ್ ಇರುತ್ತೆ ಇವ್ರದ್ದು. ಹಾಂ, ಯಾವ ಮಾವ?
ಹೊಸಮುಗಳಿಗೆರೆ.
ಹೊಸ ಮುಳುಗೆರೆ. ಅಣ್ಣ ಏನು ಹೇಳ್ತೀರಾ ಪಟ್ಟಿ? ಪಟ್ಟಿ ಹೆಂಗೆ ಹೇಳ್ತೀರಾ? ಒಂದೊಂದು ಎರಡೆರಡಲ್ಲ? ಎರಡೆರಡಲ್ಲೂ ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಹೇಳ್ತಾ ಇದಾರೆ ಒಂದೊಂದು. ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡಿ.
ಇಲ್ಲೊಂದು ಐತೆ ನೋಡ್ರಿ, ಅಲ್ಲೊಂದು ಐತೆ ನೋಡಿ, ಚೆನ್ನಾಗೈತೆ ನೋಡಿ.
ಇದೆಯಾ? ಹದಿನೆಂಟುವರೆ.
ಬರ್ದ ಬರ್ದ. ಟೀ ಕುಡಿಯಕ್ ಬಂತ.
ಹದಿನೇಳು ಸಾವಿರ. ಮರಿ ಕುರಿ ಅಲ್ಲ? ಮರಿ ಕುರಿ ಹದಿನೇಳು ಸಾವಿರಕ್ಕೆ ಆಯ್ತು ನೋಡಿ. ಎಷ್ಟಾಗತ್ತಣ್ಣ? ಅಣ್ಣ ಎಷ್ಟಾಗತ್ತ?
ಅದು ಹದಿನೇಳು ಸಾವಿರದ ಆರುನೂರ.
ಬಾ ಜೋಡಿ ಏನು ಹೇಳ್ತೀರಮ್ಮ? ಏನು ಹೇಳ್ತೀರ ಜೋಡಿ?
ಯಪ್ಪ, ಹೇಳೋದ್ ಏನ್ ಮಾಡ್ತೀವಿ ಓಪಯ್ಯ, ಹೇಳಿ ಹಂಗೆ ಗಮ್ಮತ್ತಿ.
ಹೇಳಿ ಹೇಳ್ ಮಾವ ಇರ್ಲಿ.
ನೀನು ನೀನು ಅಣ್ಣತಮ್ಮ.
ಏನೇ ಅಮ್ಮ ಏನು ಹೇಳ್ತೀರ?
ಏನ್ ಹೇಳಂಗಿಲ್ಲ ಕೇಳಂಗಿಲ್ಲ ನೋಡಪ್ಪ, ಕತಿ ಬಿಜಾರ್ ನಮಗೆ.
ಯಾಕೆ ಫುಲ್ ಸುಸ್ತಾಗಿರಾ?
ಹಾ, ಸುಸ್ತಾಗಿ.
ಸುಸ್ತಾಗಿ ಏನು ಹೇಳ್ತೀರ ರೈಟ್?
ಹದಿಮೂರುವರೆ.
ಹದಿಮೂರುವರೆ. ಮರಿ ಕುರಿ ಹದಿಮೂರುವರೆ ಹೇಳ್ತಾರೆ ನೋಡಿ. ಒಂದು ಹನ್ನೆರಡು ಸಾವಿರ ಬಂದರೆ ಬಿಡ್ತೀರಾ? ಹನ್ನೆರಡು ಸಾವಿರ ಬಂದರೆ ಬಿಡ್ತಾರಂತ ನೋಡಿ. ಶ್ರಾವಣ ಬೇರೆ, ಮಾರ್ಕೆಟ್ ಮಾರ್ಕೆಟ್ ಡೌನ್ ಇದೆ, ಮಾರ್ಕೆಟ್ ಫುಲ್ ಡೌನ್ ಇದೆ, ಜನನೇ ಇಲ್ಲ ನೋಡಿ. ಮಾಲ್ ಭಾಳ ಇದೆ, ಜನ ಇಲ್ಲ.